ನೀ ಮ್ಯಾಮ್, ನೀವು ಹೇಗೆ ಈಗ ಇನ್ಸ್ಟಾಗ್ರಾಮಲ್ಲಿ ತುಂಬ ಎಂಗೇಜಿಂಗ್ ಆಗಿರ್ತೀರಿ? So you like a motivation. ಏನು ಡ್ರೆಸ್ ಹಾಕೋತಾರೆ ಅಥವಾ ಎಲ್ಲಿಂದ ಪರ್ಚೇಸ್ ಮಾಡ್ತಾರೆ, ಹೇಗೆ ನೀವು ಇದನ್ನೆಲ್ಲ ಪ್ಲ್ಯಾನ್ ಮಾಡೋದು ಅಂತ?
ನಾನು actually about three years back ಹೇಳಿದ್ರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಇಷ್ಟು ಫಾಲೋವರ್ಸ್ ಇದ್ದಾರೆ ಏನು ಅಂತ ಏನೂ ಗೊತ್ತಿರಲಿಲ್ಲ.
ಹ್ಮ್
It was not such a big deal also. ಏನಾದರೂ ಇದ್ದರೆ ನನಗೆ ನನ್ನ ಲೈಫಲ್ಲಿ ಏನು ಮಾಡ್ತೀನೋ ಅದು ನನಗೆ ಖುಷಿ ಕೊಟ್ಟರೆ ಓಕೆ ಶೇರ್ ಮಾಡೋಣ. ಆ್ಯಂಡ್ ಎಸ್ಪೆಷಲಿ ಥ್ರೂ ಡಾನ್ಸ್ ಅದು ಹಾಗೆ ಸ್ಟಾರ್ಟ್ ಆಗಿತ್ತು. ಬಟ್ ಕೋವಿಡ್ ಟೈಮ್ ಅಲ್ಲಿ ನಮ್ಮ ಮನೇಲಿ ಇದ್ವಲ್ಲ, ಆ ಟೈಮಲ್ಲಿ ನನಗೆ ಅರ್ಥ ಆಯಿತು ಈ ಸೋಷಲ್ ಮೀಡಿಯಾನ ಕರೆಕ್ಟಾಗಿ ಹೆಂಗೆ ಯೂಸ್ ಮಾಡಬೇಕು ಅಂತ.
ಹ್ಮ್
ನಾನು ಒಂದಂತೂ hundred percent social media influencer ಆಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. If you are someone ಎದ್ದ ತಕ್ಷಣನೇ ನೀವು ಫೋನ್ ನೋಡ್ತಾ ಇದ್ರೆ ಇವತ್ತು ಐದು ವರ್ಷದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಡಿಪ್ರೆಷನು ಏನೋ ಆಗುತ್ತೆ.
ಹ್ಮ್
You should be able to live without social media. ಪ್ರತಿ ಸಲ ಟ್ರೈ ಮಾಡಿ, ನೀವೇ ಟ್ರೈ ಮಾಡಿ, can I keep the phone away and not see social media? ಅದು ಒಂದು ಚಾಲೆಂಜ್ ತಗೊಳ್ತಾನೆ ಇರಬೇಕು. ಇಲ್ಲ ಅಂದರೆ it is just going to, it's like digging your own grave.
ಹ್ಮ್
ಯಾಕಂದರೆ ಆ ಲಿಮಿಟು, ಆ ಒಂದು ಇತ್ತಿ ಒಂದು ಲಿಮಿಟ್ ಕ್ರಾಸ್ ಮಾಡಬಾರ್ದು ಅಂತ ಇವಾಗ ತನಕ ಜನಕ್ಕೆ ಅರ್ಥ ಆಗ್ತಿಲ್ಲ. ಅದು ನೀವು ಶೇರ್ ಮಾಡಿದ್ರೂ, ಇವಾಗ ನಾನು ಏನಾದರೂ ಶೇರ್ ಮಾಡಿದ್ರೆ ಮತ್ತೆ ಮತ್ತೆ ಹೋಗ್ಬಿಟ್ಟು ಇದ್ರಲ್ಲಿ ಫಾಲೋವರ್ಸ್ ಎಷ್ಟು ಬಂದಿದೆ, ಇದ್ರಲ್ಲಿ ವ್ಯೂಸ್ ಎಷ್ಟು ಬರ್ತಾ ಇದೆ ಅಂತ ಜನಕ್ಕೆ ಇದೆಲ್ಲ ಅರ್ಥ ಆಗ್ತಿಲ್ಲ that this is actually ruining their peace.
ಹ್ಮ್ ಹ್ಮ್
ಏನಾದರೂ ಫಾಲೋವರ್ಸ್ ಕಡಿಮೆ ಆದ ತಕ್ಷಣ ಅಯ್ಯೋ ಕಡಿಮೆ, ಯಾರ್ರೀ ಫಾಲೋವರ್ಸ್ ಇವರು ಇದ್ರೂ ನಿಮಗೆ ನಿಮ್ಮ ಮೇಲೆ ಆ ಒಂದು ಕೆಪಾಸಿಟಿ, ನಿಮ್ಮ ಟ್ಯಾಲೆಂಟ್ ಮೇಲೆ ಆ ಒಂದು ನಂಬಿಕೆ ಇರಬೇಕಲ್ಲ, ಅದು ಸುಮ್ಮನೆ ಫಾಲೋವರ್ಸ್ ಮೇಲೆ ಅಂತ ಡಿಪೆಂಡ್ ಆಗಲ್ಲ.
ಹ್ಮ್
ಅದಕ್ಕೇನೆ ಆ ಶ್ರಮೆ ಪಡಬೇಕು.
ಹ್ಮ್
ನಮ್ಮ ಕ್ಲಾಸಿಕಲ್ ಡಾನ್ಸರ್ಸ್ಗೆ ಹದಿನೈದು ವರ್ಷ ಇಪ್ಪತ್ತು ವರ್ಷ ಒಂದೇ ಗುರು ಜೊತೆ ಇರ್ತೀವಿ ನಾವು. ಏನಕ್ಕೆ? ಅದು ಫಾಲೋವರ್ಸ್ಗೋಸ್ಕರ ಅಲ್ಲ.
ಹ್ಮ್
ಆ ಒಂದು ಶ್ರಮೆ ಪಟ್ಟರೆ we know that ಆ ಒಂದು ಡಿಸಿಪ್ಲಿನಲ್ಲಿ ನಮ್ಮ ಕಲೆ ಇನ್ನೂ ಜಾಸ್ತಿ ಚೆನ್ನಾಗಾಗುತ್ತೆ ಅಂತ. ಅದೇ ಥರ ಆ್ಯಕ್ಟಿಂಗಲ್ಲೂ ಇರಲಿ, ನೀವು ಏನು ತೋರಿಸ್ಬೋದು, ನೀವು ಆ್ಯಕ್ಟರ್ ಆಗಿ how are you developing, are you happy?
ಹ್ಮ್
There are so many questions ನಾವೇ ಕೇಳಬೇಕು ಇವತ್ತು, keeping social media in mind.
ಹ್ಮ್
So that is one thing. ನಾನು ಸೋಷಿಯಲ್ ಮೀಡಿಯಾ ಎಷ್ಟು ಆ್ಯಕ್ಟಿವ್ ಆಗಿದ್ರೂ I always take up a challenge. ವಾರದಲ್ಲಿ ಒಂದ್ಸತಿ ನನಗೆ ಫೋನೇ ಬೇಡ, ಬೇರೆ ಏನಾದರೂ ಮಾಡೋಣ.
ಹ್ಮ್
ಎದ್ದ ತಕ್ಷಣ ಸುಡೋಕು ಮಾಡೋದು, ಇಲ್ಲಾಂದರೆ ಸುಡೋಕು ಆದಮೇಲೆ ಬ ನ್ಯೂಸ್ ಪೇಪರ್ ಓದೋದು, ಅಪ್ಪ ಅಮ್ಮ ಜೊತೆ ಮಾತಾಡೋದು, ಅತ್ತೆ ಮಾವ ಜೊತೆ ಮಾತಾಡೋದು, ಅಡುಗೆ ಮಾಡೋದು. There something that you should do without the phone, and that has helped me a lot. So social media influencers ಆಗಿರಲಿ, one big thing is see if you can live without your phone.
ಹ್ಮ್ ಈಗ ಎಷ್ಟು ಜನ ಮಕ್ಕಳಿದ್ದಾರೆ ಡ್ಯಾನ್ಸ್ ಕ್ಲಾಸಲ್ಲಿ?
ಆ ಒಂದು ಇರಬೇಕು, ಒಂದು ನೂರೈವತ್ತು ಇನ್ನೂರು ಜನ ಇರಬೇಕು.
ಓಕೆ, ಇನ್ನೊಂದು ಸೆಲೆಬ್ರಿಟಿಗಳು ಸೋಷಿಯಲ್ ಮೀಡಿಯಾ ಮೂಲಕ ಲಕ್ಷಗಟ್ಟಲೆ ಸಂಪಾದನೆ ಮಾಡ್ತಾರೆ ಅನ್ನುವಂಥದ್ದು ಜನಸಾಮಾನ್ಯರಲ್ಲಿ ಇರುವಂಥ ಥಾಟು.
ಹಾಂ,
ಇದ್ರ ಬಗ್ಗೆ ಏನು ಹೇಳ್ತೀರಿ?
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಮಾಡಲಿ, ಬಟ್ ನಿಮಗೆ ನಿಮ್ಮ ಮನಸ್ಸಲ್ಲಿ ಇರಬೇಕು, ನಾನು ಇದು ಮಾಡುವಾಗ ಇದು ಕರೆಕ್ಟಾಗಿ ಅನಿಸ್ತಾ ಇದೆ ನನಗೆ, ಆವಾಗ ನೀವು ಹಂಡ್ರೆಡ್ ಪರ್ಸೆಂಟ್ ಅರ್ನಿಂಗ್ಸ್ ಮಾಡಿ. ಆ್ಯಂಡ್ I feel ಪಾಪ ಇವತ್ತು the situation is so bad that ನೀವು ಹಾಕಿ ಪೋಸ್ಟ್ ಹಾಕ್ತಾನೇ ಇಲ್ಲ ಅಂದರೆ it's as good as forgotten.
ನೀವು ಕಾಣಿಸ್ತಾ ಇಲ್ಲ ಅಂದ್ರೆ you are forgotten. So ಅದು ಮಾಡಲೇಬೇಕು. But it depends on us. ಆ ಬ್ಯಾಲೆನ್ಸ್ನ ಹೆಂಗೆ ಕರೆಕ್ಟಾಗಿ ತಗೋಬೇಕು, it depends on us. So definitely I am someone, ನಾನು ಆ್ಯಡ್ಸ್ ಥ್ರೂ ಅದು ಇನ್ಸ್ಟಾಗ್ರಾಮಲ್ಲಿ, social media, hundred percent I am someone who earns from it. But ಅದಕ್ಕಂತ ಅಯ್ಯೋಯ್ಯೋ ನನಗೆ ಇನ್ನೂ ಕೊಲಾಬ್ರೇಷನ್ ಬಂದಿಲ್ಲ, ಇನ್ನೂ ಇದು ಮಾಡ್ತಾನೆ ಇಲ್ಲ ಅಂದ್ರೆ that is not my tension.
ಹ್ಮ್
ನನ್ನ ಕಲೆ is my priority.
ಹ್ಮ್
ನಾನು ಮನೆಯಲ್ಲಿ ಹೆಂಗಿರ್ತೀನಿ, ನನ್ನ ಅಡುಗೆ ಮಾಡುವಾಗ ಇಲ್ಲಾಂದ್ರೆ ಫ್ಯಾಮಿಲಿ ಜೊತೆ ಕೂತ್ಕೊಳ್ಳುವಾಗ ಮೆಂಟಲ್ ಪೀಸ್ ಸಿಗೋದಲ್ಲ ನನಗೆ, those are my priorities. ಅದ್ರ ಜೊತೆ ಇದಾದರೆ ಒಳ್ಳೇದು, ಆಗಿಲ್ಲ ಅಂದ್ರೂ ನೋ ಟೆನ್ಷನ್.
ಹ್ಮ್ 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 ಸೊ ಈಗ ಇತ್ತೀಚಿನ ನಟ ನಟಿಯರು ಅಥವಾ ಯಂಗ್ ಜನರೇಷನ್ ಸಿನಿಮಾ ಕಡೆ ಮುಖ ಮಾಡೋದು ಕಮ್ಮಿ, ಸ್ಟೇಬಲ್ ಆಗಿಲ್ಲ, ಯಾವಾಗ ಫೇಮ್ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಅಥವಾ ಮುಂಚೆ ಎಲ್ಲ ಆದ್ರೆ ಇಲ್ಲ ಹಾರ್ಡ್ ವರ್ಕ್ ಮಾಡೋಣ ಮಾಡೋಣ. ಇಲ್ಲಿ ಹೆಂಗಂದ್ರೆ ಈಗ ಸೋಷಿಯಲ್ ಮೀಡಿಯಾ ಸ್ಟಾರ್ಗಳನ್ನು ಬಿಗ್ ಬಾಸ್ ಕರೀತಾರೆ ಅಥವಾ ಅಲ್ಲಿ ಕರೀತಾರೆ ಇಲ್ಲಿ ಕರೀತಾರೆ, ಈಸಿಯಾಗಿ ಆಪರ್ಚುನಿಟಿ ಸಿಗುತ್ತೆ ಅನ್ನುವಂಥದ್ದು. ನಿಮಗೆ ಸ್ಟ್ರಗ್ಲಿಂಗ್ ಫೇಸ್ ಹೇಗಿತ್ತು? ಇದೆಲ್ಲ ತಲೆಯಲ್ಲಿ ಇತ್ತ, ನಾನು ಫೇಮಿಗೆ ಬರ್ತೀನಾ ಇಲ್ವಾ, ಅಥವಾ ಡೇಟ್ಸ್ ಇಲ್ಲ, ಪೇಮೆಂಟ್ಸ್ ಬರಲ್ಲ ಕರೆಕ್ಟಾಗಿ, ಹಿಂದೆ ಒಂದು ಬ್ಯಾಕ್ ಗ್ರೌಂಡ್ ಇದ್ರೆ ಮಾತ್ರ ಸಿನಿಮಾಗೆ ಬರಬೇಕು, ಇದ್ರ ಬಗ್ಗೆ ಎಲ್ಲ ಏನ್ ಹೇಳ್ತೀರಿ?
ಸೊ ಇದೆಲ್ಲ ಸಾಕಷ್ಟು ಅನುಭವಿಸಿದ್ವಿ ಈ ಸಮಸ್ಯೆಗಳು. ಸೊ ಇದಕ್ಕೆ ನಾನು ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಈಗ ಈಗ ನಾವು ಪುಣ್ಯಕ್ಕೆ ಏನೋ ಒಂದು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನನಗೆ ನಾ ಈಗ ಎರಡು ಸಿನಿಮಾ ಆಲ್ರೆಡಿ ಇನ್ನೊಂದು ಎರಡು ಸಿನಿಮಾ ಕಮಿಟ್ ಆಗಿದ್ದೀನಿ. ಸೊ ನಾನು ಅಂಥ ಕೋವಿಡ್ ಟೈಮಲ್ಲಿ ನಿಜವಾಗ್ಲೂ ಸಮಸ್ಯೆ ಅನುಭವಿಸಿದ್ದೀನಿ. ಆ ಒಂದು ಎರಡೂವರೆ ಮೂರು ವರ್ಷ ಕಮಿಟ್ ಆಗಿರೋ ಒಂದು ಎರಡು ಸಿನಿಮಾ ತಪ್ಪಿ ಹೋಗಿ ಏನಪ್ಪ ಮಾಡೋದು ನೆಕ್ಸ್ಟ್ ಅನ್ನೋದು ಭಯ ಆಗಿತ್ತು. ಹಾಗೆ ಬರ್ತಾ ಬರ್ತಾ ನನಗೆ ಸಮಯ ಆದಂಗೆ ಅದೇನೋ ಗೊತ್ತಿಲ್ಲ, ಗಾಡ್ ಗ್ರೇಸ್, ನನಗೆ ಯಾರೋ ಒಂದು ಇಷ್ಟು ಫೋನ್ ಬರುತ್ತೆ, ನನ್ನ ಆಯ್ಕೆಗಳಿಗೆ ತಕ್ಕಂಗೆ ನನಗೆ ಅಪಾರ್ಚುನಿಟಿ ಇದೆ. ನನಗೆ ಇವಾಗಲೂ ಈಗ ಎರಡು ಸಿನಿಮಾ ಪ್ಲ್ಯಾನಿಂಗಲ್ಲಿದೆ, ಇನ್ನೊಬ್ರದ್ದು ಮಾತುಕತೆಯಲ್ಲಿದೆ. ಸೊ ನಾನು ಅಷ್ಟೊಂದು ಸಮಸ್ಯೆ ಅನ್ ಅನುಭವಿಸಲಿಲ್ಲ. ಬಟ್ ನನ್ನ ಸ್ನೇಹಿತರುಗಳೇ ಅಥವಾ ನನ್ನ ಎಷ್ಟೋ ಜನ ಫ್ರೆಂಡ್ಸ್ಗಳು ಇದ್ರ ಬಗ್ಗೆ ನಾವು ನೀವು ಏನು ಕ್ವಶನ್ ಕೇಳಿದರೆ ಇದ್ರ ಬಗ್ಗೆ ನಮ್ಮ ಹತ್ರ ಡಿಸ್ಕಸ್ ಕೂಡ ಆಗಿದೆ, ಇನ್ನೇನು ಮಾಡೋದು ಈಗ, ಹೇಗೆ ಈಗ ಎಲ್ಲ ಸಿನಿಮಾಗಳು ಯಾವುದು ಸರಿಯಾಗಿ ಓಡ್ತಾ ಇಲ್ಲ, ಇನ್ನು ನೆಕ್ಸ್ಟ್ ಏನು ಮಾಡ್ಬೋದು, ಈಗ ನಮ್ಗೆ ಯಾವುದು ಬಿಸ್ನೆಸ್ ಮಾಡೋಕ್ಕೆ ಗೊತ್ತಾಗ್ತಾ ಇಲ್ಲ, ಏನು ಮಾಡೋದು ಅಂತ ರೀಸೆಂಟಾಗಿ ನನ್ನ ನನ್ನ ಸ್ನೇಹಿತನೇ ಒಬ್ಬ ಹನ್ನೊಂದುವರೆಗೆ ಫೋನ್ ಮಾಡಿದ್ದ.
ಹ್ಮ್
ಸೊ ನಾನು ಅರ್ಧ ಗಂಟೆ ಅವನ ಹತ್ರ ಮಾತಾಡಿದೆ.
ಹ್ಮ್
ನೋಡಿ, ಇದಕ್ಕೆ ನಾವು ಜಾಸ್ತಿ ತಲೆ ಕೆಡ್ಸ್ಕೋಬಾರ್ದು. ಹೇಗೆ ನಾವೀಗ ರಾಗಿಣಿಯವರು ಈಗ ಲೈಕಿಂಗ್ ಬಗ್ಗೆ ಹೇಳ್ದಂಗೆ ಇನ್ಸ್ಟಾಗ್ರಾಮ್ದು, ಅಯ್ಯೋ ದೇವ್ರೆ ನನಗೆ ಕಮ್ಮಿ ಆಯಿತು ಕಮ್ಮಿ ಆಯಿತು ನಾಳೆ ಏನು ಮಾಡ್ಬೋದು, ಅದು ನಾವು ಯಾವಾಗ ಆ ಥರ ನಾವು ಯೋಚನೆ ಮಾಡೋಕ್ಕೆ ಶುರು ಮಾಡ್ತೀವೋ ಅಲ್ಲಿಂದ ನಮ್ಮ ಫೇಲಿಯರ್ ಶುರು ಆಗ್ತಾ ಹೋಗುತ್ತೆ. ನಾವು ನಮ್ಮ ಆತ್ಮತೃಪ್ತಿಗೋಸ್ಕರ ಮಾಡಬೇಕು, ನಮ್ಮ ಖುಷಿಗೋಸ್ಕರ ನಾವು ಏನಾದರೂ ಮಾಡಿದ್ರೆ ಅದು ಪ್ಲಸ್ಸೋ ಮೈನಸ್ಸೋ ನಿಮ್ಮನ್ನು ಒಂದು ಜಾಗಕ್ಕೆ ತಗೊಂಡೋಗಿ ಕೂರಿಸುತ್ತೆ.
ಹ್ಮ್
ನಾವು ಬೇರೆಯವ್ರಿಗೋಸ್ಕರ ನಾವು ಯಾವಾಗ ಮಾಡಕ್ಕೆ ಹೋಗ್ತೀವೋ ಆವಾಗ ನಮ್ಮ ಎಲ್ಲ ಆಯ್ಕೆಗಳು ಬೇರೆಯವ್ರ ನಿರ್ಧಾರದ ಮೇಲೆ ಇರುತ್ತೆ.
ಹ್ಮ್
ನಾವು ನಮಗೋಸ್ಕರ ನಾವು ಬದುಕಬೇಕು, ನಾವೆಲ್ಲ ಏನು ಮಾಡ್ತೀವಿ ಅಂತ ನಮಗೋಸ್ಕರ ಬೇರೆಯವ್ರಿಗೋಸ್ಕರ ಬದುಕ್ತಾ ಇರ್ತೀವಿ.
ಹ್ಮ್
ಸೊ ಇದು ನಮ್ಮನ್ನ ನೈಂಟಿ ಏಯ್ಟ್ ಪರ್ಸೆಂಟ್ ಜನರನ್ನ ಸಾಯಿಸ್ತಾ ಇದೆ. ನಾವು ನಮಗೋಸ್ಕರ ನಾವು ಯಾವಾಗ ಬದುಕೋಕೆ ಶುರು ಮಾಡ್ತೀವೋ, ಇವ್ರು ಹೇಳಿದಾಗ ಒಂದು ವಾರ ಒಂದು ಒಂದು ದಿವಸ ನಾನು ಮೊಬೈಲ್ ಎತ್ತಿ ಬಿಸಾಕ್ತೀನಿ ಅಂತ, ಆ ಧೈರ್ಯ ಎಷ್ಟು ಜನ ಮಾಡಬಲ್ಲರು? ಇಲ್ಲ ಇವತ್ತು ನಾನು ಇನ್ಸ್ಟಾಗ್ರಾಮ್ ನೋಡೋದಿಲ್ಲ, ಅಥವಾ ಇನ್ನೊಂದು ದಿವಸ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹೋಗೋದಿಲ್ಲ. ಇದು not only Instagram social media ಅಂತಲ್ಲ, ಎಲ್ಲ ವಿಚಾರಗಳನ್ನು ನಮ್ಮನ್ನು ನಾವು ಹಿಡಿತ ತಗೊಳ್ಳೋದಕ್ಕೆ ಈ ಅಂಶಗಳು ಭಾಳ ಮುಖ್ಯ ಆಗುತ್ತೆ. ಹಾಗೆ ಒಬ್ಬ ನಟ ಇರ್ಬೋದು ಅಥವಾ ಯಾವುದೇ ಇರ್ಬೋದು, ಈಗ ಏರಿಳಿತ ಇದ್ದ ಹಾಗೆ ಪ್ಲಸ್ ಮೈನಸ್ ಇದ್ದೇ ಇರುತ್ತೆ. ಆ ಮೈನಸ್ನ ನೀವು ತ ತಗೋಬೇಕಾದ್ರೆ ಹೊರಗಡೆಯವರ ಮಾತಿಗೆ ನೀವು ಜಾಸ್ತಿ ತಲೆ ಕೊಡಬಾರ್ದು.
ಹ್ಮ್.
ಹೊರಗಡೆಯವರ ಅಭಿಪ್ರಾಯಕ್ಕೆ ನೀವು ಜಾಸ್ತಿ ತಲೆ ಕೊಟ್ಟಷ್ಟು ನಮ್ಮ ಇದು ತಲೆ ಹೊರಟೋಗ್ಬಿಡುತ್ತೆ. ಅದಕ್ಕೆ ನಾವು ನಮ್ಮ ತಲೆ ನಮ್ಮ ಕೈಯಲ್ಲಿ ಇಟ್ಕೋಬೇಕಾದ್ರೆ ನಾವು ನಾವು ಸ್ಟೇಬಲ್ ಆಗಿ ಇರ್ಬೇಕು ಅನ್ನೋದು ನನ್ನ ಅಭಿಪ್ರಾಯ.